ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನಲ್ಗೆ. ಸ್ನೇಹಿತರೆ, ಇಂದು ನಾವು ಈ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ಏನಾದರೂ ಬೆಳ್ಳುಳ್ಳಿ ಇದ್ರೆ ಆ ಬೆಳ್ಳುಳ್ಳಿಯಿಂದ ನೀವು ಇಷ್ಟಪಟ್ಟವರನ್ನ ನಿಮ್ಮಂತೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ತಂತ್ರವನ್ನ ಜಗಳ ಆಡಿದ ಗಂಡ ಹೆಂಡತಿ ಮತ್ತೆ ಫ್ರೆಂಡ್ಸ್ ಮಧ್ಯೆ ಏನಾದ್ರು ಜಗಳ ಆಗಿದ್ರೆ, ಬಾಯ್ ಫ್ರೆಂಡ್ ಮತ್ತೆ ಗರ್ಲ್ ಫ್ರೆಂಡ್ ಮಧ್ಯೆ ಏನಾದ್ರು ಜಗಳ ಆಗಿ ಅವರೇನಾದ್ರು ದೂರ ಆಗಿದ್ರೆ ಇಂಥವ್ರು ಈ ವಶೀಕರಣ ತಂತ್ರವನ್ನ ಮಾಡಿದ್ರೆ ಸಾಕು ಸ್ನೇಹಿತರೆ. ಈ ಒಂದು ತಂತ್ರದಿಂದ ಅವರು ಯಾರನ್ನ ಇಷ್ಟಪಡ್ತಾ ಇರ್ತಾರೆ, ಯಾರು ಅವರಿಂದ ದೂರ ಆಗಿರ್ತಾರೆ ಅವರನ್ನ ಇವರು ವಶೀಕರಣ ಮಾಡ್ಕೊಳ್ಬಹುದು ಸ್ನೇಹಿತರೆ. ನೀವು ಈ ತಂತ್ರ ಮಾಡ್ಬೇಕಾದ್ರೆ ಸ್ನಾನವನ್ನ ಮಾಡಿ ಈ ತಂತ್ರವನ್ನ ಮಾಡ್ಬೇಕಾಗತ್ತೆ. ಈ ತಂತ್ರವನ್ನ ಮನೆಯಲ್ಲೇ ಕುಳಿತುಕೊಂಡು ಮಾಡ್ಬೇಕಾಗತ್ತೆ, ತುಂಬಾ ಗುಪ್ತವಾಗಿ ನೀವು ಮಾಡ್ಬೇಕಾಗತ್ತೆ. ನೀವು ಈ ತಂತ್ರವನ್ನ ಮಾಡ್ಬೇಕಾದ್ರೆ ಮೊದಲಿಗೆ 5 ಬೆಳ್ಳುಳ್ಳಿ ಹೆಸಲನ್ನ ತೆಗೆದುಕೊಂಡು ಆ ಬೆಳ್ಳುಳ್ಳಿ ಹೆಸಲುಗಳನ್ನ ಸೂಜಿ ದಾರದ ಸಹಾಯದಿಂದ ಪೋಣಿಸ್ಕೊಂಡು ಒಂದು ಹಾರದ ರೀತಿಯಲ್ಲಿ ಮಾಡ್ಕೋಬೇಕು. ನೀವು ಈ ತಂತ್ರವನ್ನ ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಈ ತಂತ್ರ ನಿಮ್ಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿದ್ರೆ 100% ನಿಮ್ಗೆ ಇದು ವರ್ಕ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಈ ಬೆಳ್ಳುಳ್ಳಿ ಹೆಸಲನ್ನ ಹಾರದ ರೀತಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಅವರ ಹೆಸರನ್ನ ಸೇರಿಸ್ಕೊಂಡು, ಅಂದ್ರೆ ಎಕ್ಸಾಂಪಲ್ಗೆ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರು ರಕ್ಷಾ ಅಂತ ಇದೆ ಅಂತ ತಿಳ್ಕೊಳ್ಳಿ. ಆಗ ನೀವು ರಕ್ಷಾ ವಶಂ ಸ್ವಾಹ ಅಂತ ಈ ಒಂದು ಮಂತ್ರವನ್ನ 108 ಬಾರಿ ಜಪ ಮಾಡಿಕೊಂಡು ಆ ಬೆಳ್ಳುಳ್ಳಿ ಹೆಸರುಗಳನ್ನ ತೆಗೆದುಕೊಂಡು ಹೋಗಿ ಬೆಳಗ್ಗೆ 6 ಗಂಟೆ ಸಮಯದಲ್ಲಿ ಬೇವಿನ ಮರಕ್ಕೆ ನೀವು ಕಟ್ಟಿ ಬರಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಈ ತಂತ್ರವನ್ನ ಮಾಡಿದ್ದೇ ಆದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ತುಂಬಾ ಈಸಿಯಾಗಿ ನಿಮ್ಮ ವಶ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಸ್ನೇಹಿತರೆ. ಇದು ತುಂಬಾ ಪುರಾತನವಾದ ಒಂದು ವಶೀಕರಣ ತಂತ್ರ, ಇದು ತುಂಬಾ ಸುಲಭವಾದ ವಶೀಕರಣ ತಂತ್ರ ಸ್ನೇಹಿತರೆ. ಈ ರೀತಿಯ ವಶೀಕರಣ ತಂತ್ರ ನಿಮ್ಗೆ ಮಾಡೋದಕ್ಕೆ ಬರೋದಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ದೈವಶಕ್ತಿ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಿದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಯಾವುದೇ ರೀತಿಯ ವಶೀಕರಣದ ವಿಚಾರ ಆಗಿರ್ಬೋದು, ಈ ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನ ಸೂಕ್ತ ರೀತಿಯಲ್ಲಿ ಪರಿಹಾರ ಮಾಡಿಕೊಡ್ತಾರೆ ಸ್ನೇಹಿತರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭ ದಿನ. ಧನ್ಯವಾದಗಳು ಸ್ನೇಹಿತರೆ.